ಕರ್ಣ ಒಬ್ಬ ತನಗೆ ಮೊದಲಿನಿಂದಲೂ ಕೂಡ ಚೆನ್ನಾಗಿ ಬೆನ್ನೆಲುಬಾಗಿ ನಿಂತವನು. ಇಲ್ಲೂ ಒಂದು ಚಾಕಚಕ್ಯತೆಯನ್ನು ವಹಿಸಿದ್ದನ್ನು ಬಹಳ ಜನ ಗಮನಿಸಲಿಲ್ಲ. ಕರ್ಣನ ಸ್ನೇಹ ಪ್ರಾಮಾಣಿಕ, ಆದರೆ ದುರ್ಯೋಧನನ ಸ್ನೇಹ ಪ್ರಾಮಾಣಿಕ ಅಲ್ಲ, ಸಮಯ ಸಾಧಕತನ ಅದು. ಯಾವಾಗ ಉಳಿದವರೆಲ್ಲರೂ ಕೂಡ ಕರ್ಣನನ್ನ ನೀನು ಒಂದು ಹಿನ್ನೆಲೆ ಮನೆತನ ಇಲ್ಲದೆ ಬಂದವನು ಅಂತ ಮಾತಾಡಿ ಅವನನ್ನು ಆ ಪರೀಕ್ಷೆಯ ಸಂದರ್ಭದಲ್ಲಿ ಅಪಮಾನಿಸಿದ್ರು, ರಾಜರಾದವರು ಇಲ್ಲಿ ಈ ಪರೀಕ್ಷೆಯ ಅಥವಾ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕೆ ಯೋಗ್ಯರು ಅನ್ನುವ ಮಾತುಗಳನ್ನಾಡಿದಾಗ ತಕ್ಷಣ ದುರ್ಯೋಧನ ತಲೆ ಓಡಿಸಿ ತಾನು ಗೆಲ್ಲದ, ತನಗೆ ಯಾವತ್ತೂ ಸಂಬಂಧ ಇಲ್ಲದ ಅಂಗರಾಜ್ಯವನ್ನು ಕರ್ಣನಿಗೆ ಧಾರೆ ಎರೆದಂತೆ ಮಾಡಿದ. ಅದು ಒಂದು ತುಂಡು ಭಾಗ. ವಸ್ತುತಃ ಆ ಅಂಗರಾಜ್ಯವನ್ನು, ಅದು ತುಂಬ ದೊಡ್ಡ ಅಂಗ, ವಂಗ, ಕಳಿಂಗ, ಪುಂಡ್ರ ಇದೆಲ್ಲ ಇವತ್ತಿನ ಪಶ್ಚಿಮ ಬಂಗಾಳ, ಬಂಗಾಳದ ಮಧ್ಯದ ಭಾಗಗಳೆಲ್ಲ, ಒರಿಸ್ಸಾದಿಂದ ಹಿಡಿದು ಪಶ್ಚಿಮ ಬಂಗಾಳದ ತನಕದ ಭಾಗಗಳಿವೆಲ್ಲ. ಆ ಭಾಗದಲ್ಲಿ ಅಂಗವನ್ನು ತುಂಬ ದೊಡ್ಡ ರಾಜ್ಯ, ಅದರಲ್ಲಿ ಒಂದು ತುಂಡನ್ನು ಕರ್ಣನಿಗೆ ಧಾರೆ ಎರೆದ. ಅದನ್ನು ನಿಜವಾಗಿ ಹಿಂದೆ ದೇಶಕ್ಕೆ ಒಳಪಡಿಸಿದವನು, ಅಧಿಕಾರವನ್ನು, ಅದರ ಮೇಲಿನ ಅಧಿಕಾರವನ್ನು ಸಾಧಿಸಿದವನು, ಯುದ್ಧ ಮಾಡಿ ಅಲ್ಲಿಂದ ಕಪ್ಪವನ್ನು ತಂದು ಹಸ್ತಿನಾವತಿಗೆ ಜೋಡಿಸಿದವನು ಭೀಮಸೇನ. ಯಾರೋ ಮಾಡಿದ ಸಂಪಾದನೆಯನ್ನು, ಅತ್ತೆ ಸಂಪಾದನೆಯನ್ನು ಅಳಿಯ ದಾನ ಮಾಡ್ದ ಅಂತನ್ನುವ ರೀತಿ ಯಾರೋ ಮಾಡಿದ್ದನ್ನು ಧೈರ್ಯವಾಗಿ ನನ್ನ ಕೈಯಲ್ಲಿದೆ ಎನ್ನುವ ಕಾರಣದಿಂದ ಅದನ್ನು ಕರ್ಣನಿಗೆ ಧಾರೆ ಎರೆದ. ಇನ್ನೂ ಒಂದು ಆಶ್ಚರ್ಯದ ಸಂಗತಿ, ಬದುಕಿನುದ್ದಕ್ಕೂ ಯಾವಾಗಲೂ ಅಂಗರಾಜ ಅಂಗರಾಜ ಅಂತ ಎಲ್ಲೋ ನಾಟಕದಲ್ಲೋ ಎಲ್ಲೋ ಕರೆಸಿಕೊಳ್ತಾನೆ ಅಂತ ಬಿಟ್ಟರೆ, ಯಾವಾಗ ಅಭಿಷೇಕ ಮಾಡಿದ್ನೋ ಮಹಾಭಾರತದಲ್ಲಿ ಆ ಹೊತ್ತು ಬಿಟ್ಟರೆ ಮತ್ತಾವತ್ತೂ ಅವನನ್ನು ಅಂಗರಾಜ ಅಂತ ಯಾರೂ ಕರೀಲಿಲ್ಲ. ಅವನು ಯಾವತ್ತೂ ಅಂಗರಾಜ್ಯಕ್ಕೆ ಹೋಗಲಿಲ್ಲ, ಅಲ್ಲಿ ಅಧಿಕಾರವನ್ನು ಯಾವತ್ತೂ ಚಲಾಯಿಸಲಿಲ್ಲ. 24 ಗಂಟೆ 365 ದಿನ, ಅದರ ಜೊತೆಗೆ ಅವನು ಉಸಿರಾಟ ಎಷ್ಟು ವರ್ಷ ಇತ್ತು ಅಷ್ಟರ ತನಕವೂ ಕೂಡ ಅವನು ದುರ್ಯೋಧನನ ತೊತ್ತಿನ ವ್ಯವಸ್ಥೆಯಲ್ಲೇ ಉಳಿದು ಬಿಟ್ಟ ಹೊರತು ಯಾವತ್ತೂ ಆ ರಾಜ್ಯದ ಅಧಿಕಾರವನ್ನು ಅನುಭವಿಸಲಿಲ್ಲ. ಹೆಸರಿಗೆ ಮಾತ್ರ ಎಲ್ಲರೆದುರುಗಡೆ ಇವನು ನನಗೆ ಮಿತ್ರ, ಇವನು ಒಬ್ಬ ದೇಶದ ರಾಜ ಅಂತ ಗುರುತು ಹಾಕಿಕೊಟ್ಟ.